ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿನ ಸ್ಟೋರ್ ರೂಮ್ನಲ್ಲಿ ಲಾಕ್ ಮಾಡಿಬಿಟ್ಟು ಅಶ್ವಿನಿ ಅಪೇಕ್ಷೆನ ಹತ್ರ ಬಂದು ಅಪೇಕ್ಷಾ ಕೆಲಸ ಡನ್ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಆ ಭೂಮಿ ನನ್ನ ಕೈಯಲ್ಲಿ ಮುಸುರು ತೆಗೆಯುವಂತೆ ಮಾಡಿದಾಳಲ್ವ, ಹಾಗಾಗಿ ಅವಳು ಆ ಸ್ಟೋರ್ ರೂಮ್ನಲ್ಲಿ ವಿಲವಿಲ ಒದ್ದಾಡೋದನ್ನು ನಾನು ನೋಡಬೇಕು, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವಳಿಗೆ ಅದೇ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ ಹೇಳಿದಾಗ ಅಶ್ವಿನಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅವಳು ಒದ್ದಾಡೋದೇನು ಪ್ರಾಣನೇ ಬಿಟ್ಬಿಡ್ತಾಳೆ, ಅಂಥದ್ದೊಂದು ಪಾಯ್ಸನ್ನ ನಾನಲ್ಲಿ ಸ್ಪ್ರೇ ಮಾಡಿದ್ದೀನಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಿರ್ಬೇಕಾದ್ರೆ ರೂಮ್ನಲ್ಲಿ ಅಜಿತ್ ಎದ್ದು ಇನ್ನೂ ಭೂಮಿ ಬಂದಿಲ್ಲ ಯಾಕೆ, ಇಷ್ಟೊತ್ತಿಗಾಗಲೇ ಎಲ್ಲ ಕೆಲಸನೂ ಮುಗ್ದಿರಬೇಕು ಅಲ್ವಾ, ಯಾಕೆ ಭೂಮಿ ಇನ್ನೂ ಬಂದಿಲ್ಲ, ಅಥವಾ ನನ್ನ ಮೇಲೆ ಏನಾದರೂ ಬೇಜಾರು ಮಾಡಿಕೊಂಡು ಆವಾಗ ಬೈದಿರೋದಕ್ಕೆ ನನ್ನ ಮೇಲೆ ಹಾಗೆ ಸಾಧಿಸ್ತಿದ್ದಾಳೆ ಹೇಗೆ, ಚೇಚೆ ಇಲ್ಲ, ಭೂಮಿ ಆ ರೀತಿ ಹುಡುಗಿನೇ ಅಲ್ಲ, ಏನೋ ಸಮಸ್ಯೆ ಆಗಿರಬೇಕು ಅಂತ ಹೇಳಿ ಕೆಳಗಡೆ ಬಂದು ಎಲ್ಲ ರೂಮ್ನನ್ನು ನೋಡ್ತಾಳೆ. ಆವಾಗ ಕಿಚನ್ನಲ್ಲೂ ಭೂಮಿ ಇಲ್ಲದೆ ಇರುವಾಗ ಅಜಿತ್ಗೆ ತುಂಬಾ ಗಾಬರಿ ಆಗುತ್ತೆ. ಹಾಗೆ ದೇವೇನಿ ರೂಮಲ್ಲೂ ದೇವೇನಿ ಇಲ್ಲದೆ ಮೇನ್ ಡೋರ್ ಓಪನ್ ಆಗಿರೋದನ್ನು ನೋಡಿ ಭೂಮಿಗೆ ಏನಾದರೂ ಅತ್ತೆ ಪ್ರಾಬ್ಲಮ್ ಮಾಡಿರ್ಬೋದಾ ಅಂತ ಅಜಿತ್ ತುಂಬಾ ಗಾಬರಿ ಪಟ್ಕೊಂಡು ಭೂಮಿ ಭೂಮಿ ಅಂತ ಗಟ್ಟಿಯಾಗಿ ಕೂಗ್ತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಆದರೆ ಈ ಕಡೆ ಅಷ್ಟೊತ್ತಿಗಾಗಲೇ ಅಶ್ವಿನಿ ಇದನ್ನು ಹೇಗಾದರೂ ಮಾಡಿ ದೇವಿಯ ಮೇಲೆ ಬರುವ ಹಾಗೆ ನಾನು ಮಾಡಬೇಕಲ್ಲ ಅಂತ ಹೇಳಿ ದೇವಿಯ ನೀವು ರೂಮ್ನಲ್ಲಿ ಅಂಜು ಜೊತೆ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ರೂಮ್ಗೆ ಯಾರೋ ಟಾರ್ಚ್ ಹೊಡೆದಾಗೆ ಆಗುತ್ತೆ. ಆವಾಗ ದೇವಿಯನಿ ಯಾರು ಅಂತ ನೋಡಿದಾಗ ಅಲ್ಲಿ ಯಾರು ಇಲ್ಲದೆ ಇರೋದನ್ನು ನೋಡಿ ಮತ್ತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಆದರೆ ಅಶ್ವಿನಿ ದೇವಿಯನ್ನ ಹೇಗಾದರೂ ಮಾಡಿ ಹೊರಗಡೆ ಕರೆಸ್ಕೊಳ್ಳಬೇಕು ಅಂತ ಹೇಳಿ ಮತ್ತೆ ಟಾರ್ಚನ್ನು ಬಿಟ್ಟು ಸಿಗರೆಟನ್ನು ಸೇದ್ತಾಳೆ. ಆವಾಗ ದೇವಿನಿ ಮತ್ತೆ ಕಿಟಕಿಯಲ್ಲಿ ನೋಡಿದಾಗ ಸಿಗರೆಟ್ ಸೇದ್ತಾ ಇರುವ ಹೊಗೆನ ನೋಡಿ ಯಾರೋ ಇದ್ದಾರೆ, ಯಾರೋ ನನ್ನನ್ನು ಆಟ ಆಡಿಸ್ತಾ ಇದ್ದಾರೆ, ಯಾರು ಅಂತ ನೋಡಬೇಕು ಅಂತ ಹೇಳಿ ಕೆಳಗಡೆ ಬಂದಿರ್ತಾಳೆ. ನಂತರ ಎಲ್ಲೂ ಕೂಡ ಯಾರು ಇಲ್ಲದೆ ಇರುವಾಗ ಮತ್ತೆ ಅಂಜು ಜೊತೆ ಮಾತಾಡ್ತಾ ಇರಬೇಕಾದ್ರೆ ಸ್ಟೋರ್ ರೂಮಲ್ಲಿ ಬೆಳಕು ಇರೋದನ್ನು ನೋಡಿ ಸ್ಟೋರ್ ರೂಮ್ನಲ್ಲಿ ಇಷ್ಟೊತ್ತಿಗೆ ಯಾರು ಇದ್ದಾರೆ, ಯಾರು ಅಂತ ನೋಡೇ ನೋಡ್ತೀನಿ ಅಂತ ಹೇಳಿ ಸ್ಟೋರ್ ರೂಮ್ ಬಾಗ್ಲ ಹತ್ರ ಹೋಗಿರ್ತಾಳೆ. ಈ ಕಡೆ ಅಜಿತ್ ಹತ್ರ ಏನಾಯ್ತು ಅಜಿತ್, ಯಾಕೆ ಭೂಮಿನ ಅಷ್ಟೊಂದು ಕೆಸ್ಕೊಳ್ತಿದ್ಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಭೂಮಿ ಎಲ್ಲೂ ಕಾಣ್ತಾ ಇಲ್ಲ, ನನಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಅಮ್ಮ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಎಲ್ಲೋದ್ಲು ಭೂಮಿ ಇಷ್ಟೊತ್ತಲ್ಲಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಏಯ್ ಇಷ್ಟೊತ್ತಲ್ಲಿ ನೀವಿಬ್ಬರು ಏನು ಕಣ್ಣು ಮುಚ್ಚಲೆ ಆಟ ಆಡ್ತಿದ್ದೀರಾ, ಯಾಕೆ ಇಷ್ಟೊಂದು ಅವಳ ಹೆಸರನ್ನು ಹೇಳಿ ಕೂಗ್ತಾ ಇದ್ದೀಯಾ, ನಮ್ಮೆಲ್ಲರ ನಿದ್ದೆ ಹಾಳಾಗುತ್ತೆ ಅನ್ನೋ ಪರಿಜ್ಞಾನನೂ ಇಲ್ವಾ ನಿಮಗೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಪ್ಪ ಹಾಗಲ್ಲ ಅಪ್ಪ, ಭೂಮಿ ಎಲ್ಲೂ ಕಾಣ್ತಾ ಇಲ್ಲ, ನನಗೆ ಗಾಬರಿ ಆಗ್ತಿದೆ, ಅದಕ್ಕೋಸ್ಕರ ನಾನು ಭೂಮಿನ ಕರೆದಿರೋದು ಅಂತ ಹೇಳಿದಾಗ ಸಂಗೀತನಿಗೂ ತುಂಬಾ ಗಾಬರಿ ಆಗುತ್ತೆ. ನಂತರ ಅಜಿತ್ ಹೊರಗಡೆ ನಿಂತ್ಕೊಂಡು ಎಲ್ಲಿದ್ದಾಳೆ ಅಂತ ಹೇಳಿ ನೋಡಬೇಕು ಅಂತ ಹೇಳಿ ಬರ್ತಿರ್ಬೇಕಾದ್ರೆ ಸ್ಟೋರ್ ರೂಮ್ ಬಾಗ್ಲನ್ನ ದೇವಿಯನಿ ಓಪನ್ ಮಾಡ್ತಾ ಇರೋದನ್ನು ನೋಡಿದ ಅಜಿತ್ಗೆ ಇನ್ನೂ ಕೂಡ ಗಾಬರಿಯಾಗಿ ಅತ್ತೆ ಸ್ಟೋರ್ ರೂಮ್ನಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ಸ್ಟೋರ್ ರೂಮ್ ಕಡೆಗೆ ಬರ್ತಾನೆ. ಈ ಕಡೆ ದೇವಿಯನಿ ರೂಮನ್ನ ಓಪನ್ ಮಾಡಿಕೊಂಡು ಭೂಮಿನ ನೋಡಿ ತುಂಬಾ ಶಾಕ್ ಆಗ್ತಾಳೆ. ನಂತರ ಭೂಮಿಗೆ ಏನಾಗಿದೆ, ಯಾರು ಏನು ಮಾಡಿರ್ಬೋದು ಅಂತ ಹೇಳಿ ಭೂಮಿ ಭೂಮಿ ಅಂತ ಹೇಳಿ ಭೂಮಿನ ಎಬ್ಸ್ತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಬರ್ತಾನೆ. ಅತ್ತೆ ಅಂತ ಹೇಳಿ ಕರೆದಾಗ ನೋಡು ಅಜಿತ್, ಭೂಮಿ ಇಲ್ಲಿಗೆ ಯಾಕೆ ಬಂದಿದ್ದಾಳೆ? ಭೂಮಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ ಕಣೋ, ಮಾತು ಆಡ್ತಾ ಇಲ್ಲ, ನನಗಂತೂ ಗಾಬರಿ ಆಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ಗೆ ದೇವಯಾನಿ ಮೇಲೆ ತುಂಬಾ ಕೋಪ ಬರುತ್ತೆ. ನಂತರ ಭೂಮಿನ ಭೂಮಿ ಭೂಮಿ ಅಂತ ಎತ್ಕೊಂಡು ಹೋಗಿ ರೂಮ್ನಲ್ಲಿ ಮಲಗಿಸ್ತಾನೆ. ಆವಾಗ ಎಲ್ಲರೂ ಕೂಡ ಭೂಮಿನ ನೋಡಿ ತುಂಬಾ ಅಳ್ತಾರೆ. ಶ್ರವಣ್ ಅಂತೂ ತುಂಬಾ ಅಳ್ತಾನೆ. ನಂತರ ಶ್ರವಣ್ ಡಾಕ್ಟರ್ಗೆ ಫೋನ್ ಮಾಡಿ, ಡಾಕ್ಟರ್ ಅರ್ಜೆಂಟಾಗಿ ಮನೆಗೆ ಬನ್ನಿ, ನನ್ನ ಭೂಮಿಗೆ ಆರಾಮಿಲ್ಲ ಅಂತ ಹೇಳಿದಾಗ ಡಾಕ್ಟರ್ ಸರಿ ಆಯಿತು ಇವಾಗಲೇ ಬರ್ತೀನಿ ಅಂತ ಹೇಳಿ ಶ್ರವಣ್ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಭೂಮಿಗೆ ಸ್ವಲ್ಪ ಪ್ರಜ್ಞೆ ಬಂದುಬಿಡುತ್ತೆ. ಆವಾಗ ಶ್ರವಣ್ ಭೂಮಿಗೆ ನೀರನ್ನು ಕುಡಿಸಿ ಅವಳಿಗೆ ಸಮಾಧಾನ ಮಾಡ್ತಾನೆ. ನಂತರ ಅಜಿತ್ ಕೇಳ್ತಾನೆ, ಭೂಮಿ ನೀನ್ಯಾಕೆ ಇಷ್ಟೊತ್ತಲ್ಲಿ ಸ್ಟೋರ್ ರೂಮ್ ಕಡೆ ಹೋಗಿದ್ದೀಯಾ ಅಂತ ಕೇಳಿದಾಗ ರಾಮ್ ಹೇಳ್ತಾನೆ, ಅಜಿತ್ ನಿನ್ನ ಪೊಲೀಸ್ ಬುದ್ಧಿನ ಈಗ ಸ್ವಲ್ಪ ಹೊತ್ತಾದರೂ ಬಿಟ್ಬಿಡು, ಅವಳು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿದಾಗ ಸಂಗೀತನೂ ಕೂಡ ಹಾಗೆ ಹೇಳ್ತಾಳೆ. ನಂತರ ಭೂಮಿನ ರೆಸ್ಟ್ ಮಾಡಲಿಕ್ಕೆ ಇನ್ನೊಂದು ರೂಮ್ಗೆ ಕರ್ಕೊಂಡಾಗ ಶ್ರವಣ್ ಜೋರಾಗಿ ಅಳ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಶ್ರವಣ್ ಯಾಕೆ ಇಷ್ಟೊಂದು ಅಳ್ತಿದ್ಯಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಯಾಕೋ ಗೊತ್ತಿಲ್ಲ ಅಕ್ಕ, ಆ ಹುಡುಗಿಗೆ ಈ ರೀತಿ ಆಗಿರೋದನ್ನು ನೋಡಲಿಕ್ಕೆ ನನಗೆ ಸಾಧ್ಯ ಇಲ್ಲ, ನನಗಂತೂ ಕರುಳು ಚುರ್ಕನ ಅನ್ನೋ ಹಾಗೆ ಆಗ್ತಿದೆ ಅಕ್ಕ, ಯಾಕೆ ಅಂತ ಗೊತ್ತಿಲ್ಲ, ಒಂದು ಹೆಣ್ಮಗುವಿನ ತಂದೆ ಅಂತನೋ ಅಥವಾ ಆ ಹುಡುಗಿಗೆ ಈ ರೀತಿ ಆಯಿತು ಅಂತನೂ ಗೊತ್ತಿಲ್ಲ, ಅಥವಾ ಆ ಹುಡುಗಿಗೆ ಅಪ್ಪ ಇಲ್ಲ ಅಂತನೂ ಗೊತ್ತಿಲ್ಲ, ಆದರೆ ನನಗಂತೂ ತುಂಬಾ ನೋವಾಗ್ತಿದೆ ಅಕ್ಕ ಅಂತ ಹೇಳಿ ಅಳ್ತಾಗ ಸಂಗೀತನಿಗೆ ಕೂಡ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಡಾಕ್ಟರ್ ಬಂದು ಟೆಸ್ಟ್ ಮಾಡಿದಾಗ ಏನೂ ಆಗಿಲ್ಲ, ಅವಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ಸರಿಯಾಗುತ್ತೆ, ಇಷ್ಟೊತ್ತು ತುಂಬಾ ಹೊತ್ತು ಅವಳು ಉಸಿರನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಂಡಿರೋದ್ರಿಂದ ಈ ರೀತಿಯಾಗಿದೆ ಅಷ್ಟೇ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಆಯಿತು ಡಾಕ್ಟರ್ ಅಂತ ಹೇಳಿ ಡಾಕ್ಟ್ರನ್ನು ಕಳಿಸಿಕೊಡ್ತಾನೆ. ನಂತರ ಅಜಿತ್ ಭೂಮಿ ಹತ್ರ ಕೇಳ್ತಾನೆ, ಭೂಮಿ ಯಾಕೆ ನೀನು ಇಷ್ಟು ಉಸಿರನ್ನು ಹಿಡಿದಿಟ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಭೂಮಿ ಅಶ್ವಿನಿ ಕಡೆ ನೋಡ್ತಾಳೆ. ಆವಾಗ ಅಜಿತ್ಗೆ ಇನ್ನೂ ಕೂಡ ಅನುಮಾನ ಸ್ಟಾರ್ಟ್ ಜಾಸ್ತಿ ಆಗುತ್ತೆ. ನಂತರ ಅಜಿತ್ ಕೇಳ್ತಾನೆ, ಯಾಕೆ ಭೂಮಿ ನೀನು ಸ್ಟೋರ್ ರೂಮ್ಗೆ ಯಾಕೆ ಹೋಗಿರೋದು, ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿರೋದು ಯಾರು ಅಂತ ಕೇಳಿದಾಗ ಭೂಮಿ ಮತ್ತೆ ಅಶ್ವಿನಿ ಕಡೆ ನೋಡ್ತಾಳೆ. ಆದರೆ ಅಶ್ವಿನಿ ಹೆಸರನ್ನ ಹೇಳೋದಿಲ್ಲ. ಈ ಕಡೆ ಅಜಿತ್ಗೆ ದೇವಯಾನಿ ಮತ್ತೆ ಅಶ್ವಿನಿ ಮೇಲೆ ಅನುಮಾನ ಸ್ಟಾರ್ಟ್ ಆಗಿ ಅತ್ತೆನ ಕರ್ಕೊಂಡೋಗಿ ಹೊರಗಡೆ ಹೋಗ್ತಾನೆ. ಆವಾಗ ಅತ್ತೆ ಹೇಳಿ, ಅತ್ತೆ ನೀವ್ಯಾಕೆ ಸ್ಟೋರ್ ರೂಮ್ ಕಡೆ ಹೋಗಿರೋದು ಅಂತ ಕೇಳಿದಾಗ ದೇವಯಾನಿ ಗಾಬರಿಯಿಂದ ಹೇಳ್ತಾಳೆ, ಅಯ್ಯೋ ಅಜಿತ್, ಇದರಲ್ಲೂ ನೀನು ನನ್ನ ಮೇಲೆ ಅನುಮಾನ ಪಡ್ತಿದ್ದೀಯಾ, ನಾನು ನಿಜವಾಗ್ಲೂ ಅವಳನ್ನು ಬಚಾವ್ ಮಾಡಲಿಕ್ಕೆ ಹೋಗಿರೋದು ಕಣೋ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನಾನು ರೂಮ್ನಲ್ಲಿ ಅಂಜು ಜೊತೆ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಯಾರೋ ನನ್ನ ರೂಮ್ ಕಡೆ ಟಾರ್ಚ್ ಮಾಡಿದ ಹಾಗೆ ಆಯಿತು. ಯಾರು ಅಂತ ನೋಡಿದರೆ ಯಾರೂ ಇಲ್ಲ. ಮತ್ತೆ ಟಾರ್ಚ್ ಮಾಡಿ ಸಿಗರೇಟ್ ಸೇದಿದ ಹಾಗೆ ಆಗಿ ನಾನು ಕೆಳಗಡೆ ಬಂದಾಗ ಸ್ಟೋರ್ ರೂಮ್ ಲೈಟ್ ಆನ್ ಆಗಿರೋದನ್ನು ನೋಡಿ ಇಲ್ಲಿ ಯಾರಿರ್ಬೋದು ಅಂತ ಬಂದು ನೋಡ್ತಿರ್ಬೇಕಾದ್ರೆ ಅಲ್ಲಿ ಭೂಮಿ ಬಿದ್ದು ಒದ್ದಾಡ್ತಿರೋದನ್ನು ನೋಡಿ ನಾನು ಅವಳನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೆ ಅಷ್ಟೇ, ಅಷ್ಟರಲ್ಲಿ ನೀನೇ ಬಂದೆ ಅಲ್ವಾ, ಆಮೇಲೆ ಏನೇನಾಯಿತು ಅಂತ ಹೇಳಿ ನಿನಗೆ ಚೆನ್ನಾಗಿ ಗೊತ್ತಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಕೆಳಗಡೆ ಬಿದ್ದಿರುವ ಸಿಗರೇಟನ್ನ ತುಂಡನ್ನು ನೋಡಿ ಕೈಯಲ್ಲಿ ಹಿಡ್ಕೊಂಡು, ಇವಾಗ ತಾನೇ ಸ್ಮೋಕಿಂಗ್ ಮಾಡಿರುವ ಸಿಗರೇಟ್ ಇದು, ನಮ್ಮನೆಯಲ್ಲಿ ಸ್ಮೋಕಿಂಗ್ ಮಾಡುವವರು ಯಾರಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಶ್ವಿನಿ ನೆನಪಾಗ್ತಾಳೆ. ಹಾಂ ಅಶ್ವಿನಿ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ದೇವರೇ, ಇವಳು ಏನೋ ಮಾಡಲಿಕ್ಕೆ ಹೋಗಿ ಅದರಲ್ಲೂ ನನ್ನನ್ನು ಶಿಕ್ಷೆ ಹಾಕಲಿಕ್ಕೆ ಹೋಗಿದ್ದಾಳೆ, ಇವಾಗ ಅವಳೇ ಸಿಕ್ಕಿ ಹಾಕೊಂಡ್ಲಲ್ಲ, ಅವಳು ಸಿಕ್ಕಾಕೊಂಡ್ರು ನನಗೆ ಪ್ರಾಬ್ಲಮ್ ಆಗೋದು ಅಂತ ಹೇಳಿ ಗಾಬರಿಯಿಂದ ಶಾಕ್ ಆಗ್ತಾಳೆ. ಈ ಕಡೆ ಅಜಿತ್ ಅಂದ್ಕೊಳ್ತಾನೆ, ಹೌದು ಇದು ಅಶ್ವಿನಿದೇ ಕೆಲಸ, ನಮ್ಮನೇಲಿ ಸಿಗರೆಟ್ ಸೇದುವವರು ಅಶ್ವಿನಿನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಅವಳೇ ಮಾಡಿರುವ ಕಿತಾಪತಿ ಇದು ಅಂತ ಹೇಳಿ ಅಶ್ವಿನಿ ಅಂತ ಕೂಗ್ತಾನೆ. ಆದರೆ ಇದನ್ನೆಲ್ಲ ನೋಡ್ತಾ ಇರುವ ಅಶ್ವಿನಿಗೆ ತುಂಬಾನೇ ಭಯ ಆಗುತ್ತೆ. ಅಯ್ಯೋ ದೇವ್ರೆ, ಇವಳನ್ನ ಸಿಕ್ಸಾಕ್ಲಿಕ್ಕೆ ಹೋಗಿ ನಾನೇ ಸಿಕ್ಕಾಕೊಂಡಲ್ಲ, ಏನು ಮಾಡೋದು ಇವಾಗ? ಈ ಅಜಿತ್ಗೆ ಒಂದ್ಸಲ ಅನುಮಾನ ಬಂದರೆ ಅದು ಹೋಗೋ ಚಾನ್ಸೇ ಇಲ್ಲ, ಏನು ಮಾಡೋದು ಇವಾಗ, ನಾನು ಕೂಡ ಸಿಕ್ಕಾಕೊಂಡೆ ದೇವ್ರೆ, ಹೇಗಾದರೂ ಮಾಡಿ ಬಚಾವ್ ಮಾಡಪ್ಪ ಅಂತ ಹೇಳಿ ಅಜಿತ್ ಕಡೆ ಹೋಗಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.